ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ವಿಜ್ಞಾನ ಭಾಗ ಎರಡರ ಪಠ್ಯಪುಸ್ತಕದಲ್ಲಿನ ಪಾಠ ಶಬ್ದ. ಈ ಶಬ್ದ ಪಾಠದಲ್ಲಿ ಪಠ್ಯದ ಒಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. ಆಲ್ರೆಡಿ ನೈನ್ತಲ್ಲಿ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾನು ಏನು ಮಾಡಿದ್ದೀನಿ ಅಂತಂದರೆ ಕ್ವಶನ್ ಪೇಪರ್ಸ್ಗಳನ್ನು, ಆಮೇಲೆ ಕೀ ಆನ್ಸರ್ಸ್ಗಳನ್ನು, ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನು ಸಹಿತ ಪೋಸ್ಟ್ ಮಾಡಿದ್ದೀವಿ. ಸೊ ದಯಮಾಡಿ ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಶಬ್ದ ಪಾಠದ ಪಠ್ಯದ ಒಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಮೊದಲ ಪ್ರಶ್ನೆ, ಕಂಪಿಸುವ ವಸ್ತುವಿನಿಂದ ಉಂಟಾದ ಶಬ್ದವು ಮಾಧ್ಯಮದ ಮೂಲಕ ಹೇಗೆ ನಿಮ್ಮ ಕಿವಿಯನ್ನು ತಲುಪ್ತದೆ? ಉತ್ತರ, ವಸ್ತು ಕಂಪಿಸಿದಾಗ ಅದು ತನ್ನ ಸುತ್ತಲಿನ ಮಾಧ್ಯಮದ ಕಣಗಳನ್ನು ಕಂಪಿಸುವಂತೆ ಮಾಡ್ತದೆ. ಕಂಪಿಸುವ ವಸ್ತುವಿನೊಂದಿಗೆ ಸಂಪರ್ಕವಾಗಿರುವ ಮಾಧ್ಯಮದ ಕಣವು ತನ್ನ ಸಮತೋಲನ ಸ್ಥಿತಿಯಿಂದ ಸ್ಥಾನಪಲ್ಲಟಗೊಳ್ಳುತ್ತದೆ. ನಂತರ ಅದು ತನ್ನ ಪಕ್ಕದ ಕಣದ ಮೇಲೆ ಬಲವನ್ನು ಹಾಕ್ತದ. ಇದರಿಂದ ಪಕ್ಕದ ಕಣವು ತನ್ನ ನಿಶ್ಚಲ ಸ್ಥಿತಿಯಿಂದ ಸ್ಥಾನಪಲ್ಲಟಗೊಳ್ತದ. ಈ ಪಕ್ಕದ ಕಣವನ್ನ ಸ್ಥಾನಪಲ್ಲಟಗೊಳಿಸಿದ ನಂತರ ಮೊದಲ ಕಣವು ತನ್ನ ಮೂಲ ಸ್ಥಾನಕ್ಕೆ ಹಿಂದಿರುಗ್ತದ. ಈ ಪ್ರಕ್ರಿಯೆಯು ಹೀಗೆ ಮುಂದುವರಿಯುತ್ತಾ ಶಬ್ದ ನಮ್ಮ ಕಿವಿಯನ್ನ ತಲುಪ್ತದ. ಮುಂದಿನ ಪ್ರಶ್ನೆ, ನಿಮ್ಮ ಶಾಲಾ ಗಂಟೆಯಿಂದ ಶಬ್ದ ಹೇಗೆ ಉಂಟಾಗ್ತದೆ ವಿವರಿಸಿರಿ. ಶಾಲಾ ಗಂಟೆಯನ್ನ ಕಬ್ಬಿಣದ ಸುತ್ತಿಗೆ ಅಥವಾ ಕಬ್ಬಿಣದ ಸರಳಿನಿಂದ ಬಡಿದಾಗ ಅದು ಕಂಪಿಸ್ತದ. ಈ ಕಂಪನ ಸಂಪೀಡನ ಮತ್ತು ವಿರಳನಗಳನ್ನ ಉಂಟು ಮಾಡೋದ್ರಿಂದ ಶಬ್ದ ಉಂಟಾಗ್ತದ ಅಂತಕ್ಕದ್ದನ್ನು ನಾವೇನ್ ಮಾಡ್ಬೋದು, ಬರಿಬಹುದು. ಮುಂದಿನ ಪ್ರಶ್ನೆ ಎಸ್ ಮೂರು, ಶಬ್ದದ ತರಂಗಗಳನ್ನ ಯಾಂತ್ರಿಕ ತರಂಗಗಳೆಂದು ಕರೆಯಲು ಕಾರಣವೇನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಬರಿಬಹುದಪ್ಪ ಅಂತಂದ್ರೆ ಎಸ್, ಶಬ್ದ ತರಂಗಗಳು ಪ್ರಸಾರವಾಗಲು ಮಾಧ್ಯಮದ ಅಗತ್ಯತೆವಿರುವುದರಿಂದ ಶಬ್ದ ತರಂಗಗಳನ್ನ ನಾವು ಯಾಂತ್ರಿಕ ತರಂಗ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ನೀವು ಮತ್ತು ನಿಮ್ಮ ಸ್ನೇಹಿತ ಇಬ್ಬರು ಚಂದ್ರನ ಮೇಲಿದ್ದೀರಂತ ಭಾವಿಸ್ರಿ. ನಿಮ್ಮ ಸ್ನೇಹಿತ ಉಂಟು ಮಾಡೋ ಶಬ್ದವನ್ನ ನೀವು ಕೇಳಿಸಬಲ್ಲಿರ? ಉತ್ತರ, ಇಲ್ಲ, ಏಕೆಂದರೆ ಚಂದ್ರನಲ್ಲಿ ವಾತಾವರಣವಿಲ್ಲದಿರುವುದರಿಂದ ಶಬ್ದ ಪ್ರಸಾರವಾಗುವುದಿಲ್ಲ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ತರಂಗದ ಯಾವ ಗುಣವು ತಾರಕತೆ ಮತ್ತೆ ಈ ಸ್ಥಾಯಿಗಳನ್ನ ನಿರ್ಧರಿಸ್ತದೆ? ತಾರಕತೆ ಅಂದ್ರೆ ಈ ತಾರಕತೆಯನ್ನ ತರಂಗದ ಅದರ ಪಾರ ನಿರ್ಧಾರ ಮಾಡಿದ್ರೆ ಸ್ಥಾಯಿಯನ್ನ ತರಂಗದ ಆವೃತ್ತಿ ನಿರ್ಧಾರವನ್ನ ಮಾಡ್ತದೆ. ಮುಂದಿನ ಪ್ರಶ್ನೆ, ಗಿಟಾರ ಅಥವಾ ಕಾರಿನ ಹಾರ್ನ್ ಇವುಗಳಲ್ಲಿ ಯಾವುದು ಹೆಚ್ಚಿನ ಸ್ಥಾಯಿಯನ್ನ ಹೊಂದಿದೆ? ಈ ಗಿಟಾರ್ ಉಂಟು ಮಾಡೋ ಶಬ್ದ ಹೆಚ್ಚಿನ ಸ್ಥಾಯಿಯನ್ನ ಹೊಂದದ, ಏಕೆಂದರೆ ಕಾರಿನ ಹಾರ್ನ್ಗಿಂತ ಗಿಟಾರ್ ಹೆಚ್ಚಿನ ಆವೃತ್ತಿಯಲ್ಲಿ ಕಂಪಿಸ್ತದ. ಶಬ್ದದ ಸ್ಥಾಯಿ ಅದರ ಆವೃತ್ತಿಗೆ ನೇರ ಅನುಪಾತದಲ್ಲಿ ಇರ್ತದೆ.
ಶಬ್ದ ಶಬ್ದ ತರಂಗದ ತರಂಗ ದೂರ, ಆವೃತ್ತಿ, ಕಾಲಾವಧಿ ಮತ್ತು ಪಾರ ಅಂದರೆ ಏನು? ಇಲ್ಲಿ ಶಬ್ದ ತರಂಗದ ತರಂಗ ದೂರ ನೋಡೋಣ. ಫಸ್ಟಿಗೆ ಎರಡು ಕ್ರಮಾನುಗತ ಸಂಪೀಡನಗಳು ಅಥವಾ ಎರಡು ಕ್ರಮಾಗತ ವಿರಳಗಳ ನಡುವಿನ ದೂರಕ್ಕೆ ನಾವು ತರಂಗ ದೂರ ಅಂತ ಏನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ಇನ್ನು ಆವೃತ್ತಿ ಅಂದರೆ ಒಂದು ಏಕಮಾನ ಕಾಲದಲ್ಲಿ ಉಂಟಾಗೋ ಆಂದೋಲನಗಳ ಸಂಖ್ಯೆಯನ್ನು ಆ ಶಬ್ದ ತರಂಗದ ಆವೃತ್ತಿ ಅಂತ ಕರಿತೀವಿ. ಎರಡು ಕ್ರಮಾನುಗತ ಸಂಪೀಡನಗಳು ಅಥವಾ ವಿರಳನಗಳು ಒಂದು ಸ್ಥಿರ ಬಿಂದುವನ್ನು ದಾಟಲು ತೆಗೆದುಕೊಳ್ಳೋ ಕಾಲಕ್ಕೆ ಆ ತರಂಗದ ತರಂಗ ಕಾಲಾವಧಿ ಅಂತ ಕರಿತೀವಿ. ಒಂದು ಮಾಧ್ಯಮದಲ್ಲಿ ನಿಶ್ಚಲ ಸ್ಥಾನದಿಂದ ಎರಡೂ ಕಡೆ ಉಂಟಾಗೋ ಗರಿಷ್ಠ ಪ್ರಮಾಣದ ಕ್ಷೋಭೆಗೆ ಆ ತರಂಗದ ಪಾರ ಅಂತ ಕರಿತೀವಿ ಅನ್ನೋದನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ಶಬ್ದ ತರಂಗದ ತರಂಗ ದೂರ ಮತ್ತು ಆವೃತ್ತಿಗಳು ಅದರ ಜವದೊಂದಿಗೆ ಹೇಗೆ ಸಂಬಂಧಿಸಿವೆ? ಜವ is equal to ತರಂಗ ದೂರ ಇಂಟು ಆವೃತ್ತಿ ಅಂದರೆ V is equal to S ಏನು ಬರಿಬಹುದು? I N ಅಂತ ಬರಿಬಹುದು. ಇನ್ನು ಶಬ್ದ ತರಂಗದ ಆವೃತ್ತಿ ಎರಡು ನೂರ ಇಪ್ಪತ್ತು ಹರ್ಟ್ಸ್ ಮತ್ತು ಜವ ನಾನ್ನೂರ ನಲವತ್ತು ಮೀಟರ್ ಪರ್ ಸೆಕೆಂಡ್ ಆದರೆ ಮಾಧ್ಯಮದಲ್ಲಿ ಅದರ ತರಂಗ ದೂರವನ್ನು ಲೆಕ್ಕ ಮಾಡಿ. ಸೊ ಏನು ಕೊಟ್ಟಿದ್ದಾರೆ? ಎನ್ ಕೊಟ್ಟಿದ್ದಾರೆ ಎರಡು ನೂರ ಇಪ್ಪತ್ತು ಹರ್ಟ್ಸ್ ಅದ, ಫಿ ಅದ ನಾಲ್ಕುನೂರ ನಲವತ್ತು ಮೀಟರ್ ಪರ್ ಸೆಕೆಂಡ್. ಇನ್ನು ಐ ಕಂಡುಹಿಡಿಯೋಣ. ಅದನ್ನು ಕಂಡುಹಿಡಿಬೇಕಾದ್ರೆ V is equal to I N ಅದ. ಸೊ ಅದನ್ನು ಗುಣಿಸಿದಾಗ ಒಟ್ಟಾರೆ ನಮಗೆ ಟೂ ಮೀಟರ್ ಅಂತಕ್ಕಂಥದ್ದು ಬರ್ತದೆ. ಇದನ್ನು ಸ್ವಲ್ಪ ನೆನಪಿಟ್ಕೊಳ್ರಿ. ಮುಂದಿನ ಪ್ರಶ್ನೆ, ಒಬ್ಬನು ಶಬ್ದದ ಆಕಾರದಿಂದ ನಾಲ್ಕುನೂರ ಐವತ್ತು ಮೀಟರ್ ದೂರದಲ್ಲಿ ಕುಳಿತುಕೊಂಡು ಐದು ನೂರು ಹರ್ಟ್ಸ್ ಇರುವ ಒಂದು ನಾದವನ್ನು ಕೇಳಿಸ್ತಾನೆ. ಆಕಾರದಿಂದ ಎರಡು ಕ್ರಮಾನುಗತ ಸಂಪೀಡನಗಳ ನಡುವಿನ ಕಾಲಾವಧಿ ಎಷ್ಟು? ಎನ್ ಐದುನೂರು ಹರ್ಟ್ಸ್ ಅದ, ಟಿ ಕಂಡುಹಿಡಿಬೇಕು. T is equal to one by N ಅಂದರೆ ಒನ್ ಅಪಾನ್ ಫೈವ್ ಹಂಡ್ರೆಡ್ ಅಂದರೆ ಎಷ್ಟು ಬಂತು? ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಎರಡು ಸೆಕೆಂಡ್. ಅಂದರೆ ಎರಡು ಕ್ರಮಾನುಗತ ಸಂಪೀಡನಗಳ ನಡುವಿನ ದರ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಎರಡು ಸೆಕೆಂಡ್. ಇನ್ನು ಶಬ್ದದ ತಾರತ್ವ ಮತ್ತು ತೀವ್ರತೆ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಪ್ರಶ್ನೆ ಇದೆ. ಶಬ್ದದ ತಾರತ್ವ ಅಂದರೆ ಶಬ್ದಕ್ಕೆ ಕಿವಿ ಪ್ರತಿಕ್ರಿಯೆ ಅಳತೆಯಾಗಿದೆ. ಶಬ್ದದ ತೀವ್ರತೆ ಅಂದರೆ ಪ್ರತಿ ಸೆಕೆಂಡ್ಗೆ ಏಕಮಾನ ಕ್ಷೇತ್ರದಲ್ಲಿ ಹಾದು ಹೋಗುವ ಶಬ್ದದ ಶಕ್ತಿಯ ಪ್ರಮಾಣವನ್ನು ನಾವೇನಂತೀವಪ್ಪ ಅಂದ್ರೆ ಶಬ್ದದ ತೀವ್ರತೆ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ನಿಗದಿತ ತಾಪದಲ್ಲಿ ಗಾಳಿ, ನೀರು ಅಥವಾ ಕಬ್ಬಿನ ಈ ಯಾವ ಮೂರು ಮಾಧ್ಯಮಗಳಲ್ಲಿ ಶಬ್ದ ವೇಗವಾಗಿ ಚಲಿಸ್ತದ? ನಿಗದಿತ ತಾಪಮಾನದಲ್ಲಿ ಗಾಳಿ, ನೀರು ಅಥವಾ ಕಬ್ಬಿನ ಈ ಮೂರು ಮಾಧ್ಯಮಗಳಲ್ಲಿ ಕಬ್ಬಿಣದಲ್ಲಿ ಶಬ್ದದ ವೇಗ ಹೆಚ್ಚಿರ್ತದೆ. ಮುಂದಿನ ಪ್ರಶ್ನೆ, ಪ್ರತಿಧ್ವನಿ ಮೂರು ಸೆಕೆಂಡುಗಳ ನಂತರ ಕೇಳಿಸ್ತದ. ಶಬ್ದದ ಜವ ಮುನ್ನೂರ ನಲವತ್ತೆರಡು ಮೀಟರ್ ಪರ್ ಸೆಕೆಂಡ್ ಆದರೆ ಪ್ರತಿಫಲನ ಮೇಲ್ಮೈ ಆಕಾರದಿಂದ ಎಷ್ಟು ದೂರದಲ್ಲಿ ಅದ? ಟಿ ಮೂರು ಸೆಕೆಂಡ್ ಅದ, ಶಬ್ದದ ಜವ ವಿ is equal to ಮುನ್ನೂರ ನಲವತ್ತೆರಡು ಮೀಟರ್ ಪರ್ ಸೆಕೆಂಡ್ ಅದ. ದೂರ ಕಂಡಿಡಿಯೋಣ, D is equal to V into T by two. ಅದನ್ನು ಗುಣಿಸಿದಾಗ ನಮಗೆ ಐದು ನೂರ ಹದಿಮೂರು ಮೀಟರ್ ಅಂತ ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ, ಸಂಗೀತ ಕಚೇರಿ ಭವನಗಳ ಮೇಲ್ಛಾವಣಿ ವಕ್ರಾಕಾರದಲ್ಲಿರಲು ಕಾರಣ ಏನು?
ಈ ಶಬ್ದ ಪ್ರತಿಫಲನದ ನಂತರ ಎಲ್ಲ ಮೂಲೆಗಳಿಗೆ ತಲುಪುವಂತೆ ಮಾಡಲು ಸಂಗೀತ ಕಚೇರಿ ಭವನಗಳ ಮೇಲ್ಛಾವಣಿ ವಕ್ರಾಕಾರದಲ್ಲಿನೇ ಇರ್ತದೆ. ಮನುಷ್ಯನ ಸರಾಸರಿ ಶ್ರವ್ಯದ ವ್ಯಾಪ್ತಿ ಎಷ್ಟು? ಮನುಷ್ಯನ ಸರಾಸರಿ ಶ್ರವ್ಯದ ವ್ಯಾಪ್ತಿ ಇಪ್ಪತ್ತು ಹರ್ಟ್ಸ್ನಿಂದ ಹಿಡಿದು ಇಪ್ಪತ್ತು ಸಾವಿರ ಹರ್ಟ್ಸ್ವರೆಗೆ. ಇನ್ನು ಇವುಗಳ ಆವೃತ್ತಿ ವ್ಯಾಪ್ತಿ ಕೇಳಿದ್ದಾರೆ. ಅವಧ್ವನಿದ್ದು ಇಪ್ಪತ್ತು ಹರ್ಟ್ಸ್ದಿಂದ ಗಳಿಗಿಂತ ಕಡಿಮೆ, ಇಪ್ಪತ್ತು ಕಿಲೋ ಹರ್ಟ್ಸ್ಗಿಂತ ಹೆಚ್ಚು. ಶ್ರವಣಾತೀತ ಶಬ್ದ ಇಪ್ಪತ್ತು ಕಿಲೋ ಹರ್ಟ್ಸ್ಗಿಂತ ಹೆಚ್ಚು. ಒಂದು ಲಾಸ್ಟ್ ಪ್ರಶ್ನೆ ಅದ ಲೆಕ್ಕ ನೋಡಿ. ಜಲಾಂತರ್ಗಾಮಿ ನೌಕೆಯೊಂದು ಉತ್ಸರ್ಜಿಸಿದ ಸೋನಾರ್ ಮಿಡಿತಗಳು ಸಮುದ್ರದ ತಳದ ಗುಡ್ಡದಿಂದ ಒಂದು ಪಾಯಿಂಟ್ ಸೊನ್ನೆ ಎರಡು ಸೆಕೆಂಡ್ಗಳಲ್ಲಿ ಹಿಂತಿರುಗ್ತದ. ಉಪ್ಪು ನೀರಿನಲ್ಲಿ ಶಬ್ದದ ಜವ ಹದಿನೈದು ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್ ಆದರೆ ಆ ಗುಡ್ಡ ಎಷ್ಟು ದೂರದಲ್ಲಿ ಅದ? T is equal to one point zero two second, V is equal to ಹದಿನೈದು ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್. ಡಿ ಕಂಡು ಹಿಡಿಯೋಣ. ಸೊ ಡಿ ಕಂಡುಹಿಡಿಬೇಕಾದ್ರೆ two D is equal to V into T. ಬರೀ ಟಿ ಕಂಡುಹಿಡಿಬೇಕಾದ್ರೆ V into T divided by two. So ಅದರಲ್ಲಿ ದತ್ತಾಂಶಗಳನ್ನು ಹಾಕಿದಾಗ ನಮ್ಗೆ ಏಳುನೂರ ಎಂಬತ್ತು ಬಿಂದು ಎಂಟು ಒಂದು ಮೀಟರ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇಷ್ಟು ಶಬ್ದ ಪಾಠದಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಪಾಠದ ಒಳಗಡೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸೊ ಪಾಠದ ಅಭ್ಯಾಸ ಪ್ರಶ್ನೆಗಳ ಉತ್ತರಗಳನ್ನು ಕೊಡ್ತೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. So WhatsApp channel.